ಹಾಯ್ ಹಲೋ ನಮಸ್ಕಾರ. ನಿನ್ನೆ ಮಸಾಲೆ ರೊಟ್ಟಿನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ಮಾಡಲಿಲ್ಲ, ಸೊ ಇವತ್ತು ಮಾಡೋಣ ಅಂತೇಳಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋತಾ ಇದ್ದೀನಿ. ನಾನು ಅನ್ನದ ರೊಟ್ಟಿ ಅಂದರೆ ಯಾವಾಗಲೂ ಅನ್ನ ಮಿಕ್ಕಿರುತ್ತಲ್ಲ, ಅನ್ನ ರುಬ್ಕೊಂಡೇ ಮಾಡೋದು. ಸೊ ಹಾಗಾಗಿ ಸೌತೆಕಾಯಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಕಲಿಸ್ಕೊತಾ ಇದ್ದೀನಿ. ರೊಟ್ಟಿ ಪುನಿಗೆ ಹಾಕ್ಕೊಟ್ಟೆ, ಅವರು ಡ್ಯೂಟಿಗೆ ಹೊರಟ್ರು ಇವಾಗ. ಸೊ ಫಸ್ಟು ಅವ್ರಿಗೆ ಹಾಕ್ಕೊಡೋಣ ಅಂತೇಳಿ ಅವ್ರಿಗೆ ಹಾಕ್ಕೊಟ್ಟೆ. ನೆಕ್ಸ್ಟು ನಾನು ಆಮೇಲೆ ಮಾಡ್ಕೊಂಡು ತಿನ್ನೋಣ ಅಂತೇಳಿ ಹಾಗೆ ಹಿಟ್ಟನ್ನು ಎತ್ತಿಟ್ಟು ಅವ್ರನ್ನ ಕಳ್ಸೋಕ್ಕೆ ಅಂತ ಬಂದೆ. ಅವರು ಹಿಂಗೆ ಟವಲ್ನ ಚೇಂಜ್ ಮಾಡ್ತಿರ್ತಾರೆ, ಅಂದರೆ ಗಾಡೀಲಿ ಒಂದು ಟವಲ್ ಇಟ್ಕೊಂಡಿರ್ತಾರೆ.
ಹೋಗೋದೇ ಬಂದು ಕುಡ್ದು ಹೋಗೋದೇ.
ಹ್ಞೂ ಸೊ ಅವ್ರನ್ನ ಕಳಿಸ್ಬಿಟ್ಟು ಬಂದು ನಾನು ರೊಟ್ಟಿ ತೊಟ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪಗೆ ತೊಟ್ಬೋದು ಇದನ್ನು, ಅಂದರೆ ತೆಳುಗೂ ತೊಟ್ಬೋದು, ಬಟ್ ನಾನು ದಪ್ಪಗೆ ತೊಟ್ಕೋತಾ ಇದ್ದೀನಿ, ಏಕೆಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ. ಮಸಾಲೆ ರೊಟ್ಟಿ ಎಲ್ಲ ನಾನು ಮಾಡ್ತಾ ಇರಲಿಲ್ಲ ಅಷ್ಟಾಗಿ. ಸೊ ಹಾಗಾಗಿ ಈಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಂ,
ಆಮೇಲೆ ರೈಟ್ ಹೋಗ್ಬೇಕು, ಆಮೇಲೆ ಲೆಫ್ಟ್ ಹೋಗ್ಬೇಕಲ್ಲ, ಅದಕ್ಕೆ ಅಮ್ಮ ಲೆಫ್ಟ್ ಹೋದ್ರೆ ಅಮ್ಮ ಮನೆ ಸಿಗುತ್ತೆ.
ಹಾಂ ಹಾಂ, ಹೌದಾ? ಏಯಪ್ಪ, ಲೆಫ್ಟು ಲೈಟು, ಆಮೇಲೆ ಮೈನ್ ರೋಡಲ್ಲ.
ಹ್ಞೂ, ಅಲ್ಲೆಲ್ಲ ಹೋದ್ರೆ ಬರುತ್ತೆ ಅಮ್ಮಮ್ಮ ಮನೆ.
ಹ್ಞೂ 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 ಹಾಂ, ಹೌದಾ? ಸಡನ್ನಾಗಿ ಊರಿಗೆ ಹೊರಟ್ವಿ. ನನಗಂತೂ ಪ್ಲ್ಯಾನೇ ಇರಲಿಲ್ಲ. ಶುಕ್ರವಾರ ಸಂಜೆ ಬಂದು ಪುನಿ ಹಂಗಂದ್ರು ಹೋಗೋಣ ನಾಳೆ ಅಂತ ಹೇಳಿ ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಆಗಿದ್ದಿದ್ದು. ಎಷ್ಟು ಖುಷಿ ಆಯಿತು ಅಂದರೆ ನನಗಂತೂ ಒಂದು ತಿಂಗಳಾದಮೇಲೆ ಊರು ಸೆಳೀತಾ ಇರುತ್ತೆ ಹಂಗೇನೆ ಹೋಗಬೇಕು ಹೋಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಹೊರಟ್ವಿ. ಈಗ ನಿಯರ್ ತಿಪ್ಟೂರ್ ಹತ್ರ ಇದ್ದೀವಿ. ಈಗ ಸಿಕ್ಸ್ ತರ್ಟಿಗೆಲ್ಲ ಮನೆ ಬಿಟ್ವಿ. ಒಂದು ಹನ್ನೆರಡು ಗಂಟೆಗೆಲ್ಲ ಊರು ರೀಚ್ ಆದ್ವಿ. ಪುನರ್ವು ಮಲಗಿದ್ದಾನೆ ಇವತ್ತು. ಸೊ ನಾವು ನೆಲಮಂಗ್ಲ ಹತ್ರ ತಿಂಡಿ ತಿನ್ಕೊಂಡು ಹೋದ್ವಿ. ಯಾವಾಗಲೂ ನೆಲಮಂಗ್ಲ ಹತ್ರನೇ ತಿಂಡಿ ತಿನ್ನೋದು. ಸೊ ತಿಪಟೂರು ಬಂತಲ್ಲ, ಅದಕ್ಕೆ ನಮ್ಮ ಮನೆಯವರು ತಿಪಟೂರು ತೆಂಗಿನಕಾಯಿ ಚಿಪ್ಪು ಅಂತ ಏನೇನೋ ಹೇಳ್ತಾಯಿದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಿಯತ್ತು ಕಣಪ್ಪ ನಾವು ಹಂಗೆ ಹಿಂಗೆ ಅಂತ ಎಲ್ಲ.
ನಿಯತ್ತು ಅಂದ್ರೆ ನಮ್ಮ ಹೆಸರು ಇನ್ನೊಂದಕ್ಕೆ ಕಲ್ಪತರು ನಾಡು ತಿಪಟೂರು.
ಹ್ಞೂ ಕಾಣವ ಹ್ಞೂ ಕಾಣವ ಕಾಣವ. ನಾನು ನಿಜ ಫೋನೇ ತೆಗೆದು ಆಚೆಗೆ ಎಸಿತೀನಿ.
ಯಾಕೆ?
ಫೈನಲಿ ಬಂತು ನಮ್ಮ ತಿಪಟೂರು. ಇದೇ ಕಣ್ರಿ ನಮ್ಮ ತಿಪಟೂರು. ಯಾರೆಲ್ಲ ತಿಪ್ಟೂರವ್ರು ಇದ್ದೀರಾ, ಲೈಕು ಕಮೆಂಟು ಶೇರು ಎಲ್ಲ ಮಾಡಬೇಕು ಆಯಿತಾ, ನಿಮ್ಮೂರು ಹುಡುಗಿ ಓಕೆನಾ. ಸೊ ಬನ್ನಿ ನಮ್ಮ ತಿಪಟೂರು ಇದು. ಸೊ ನಾನು ಈಗ ಬರ್ತಾ ಇರೋದು ಪೈ ಹೋಟ್ಲು ಸರ್ಕಲ್ ಅಂತ ಅನಿಸುತ್ತೆ. ನಾನು ಝೂಮ್ ಮಾಡಿಬಿಟ್ಟೆ ಸಿಂಗಲ್ ಈ ಥರ ಮಾಡ್ಕೊಂಡಿದ್ದೆ ವೀಡಿಯೋನ. ಸೊ ಅಡ್ಡಡ್ಡ ಹಾಕಕ್ಕೆ ಹೋಗಿ ಅದು ಸ್ವಲ್ಪ ಝೂಮ್ ಮಾಡ್ಕೊಂಡಿದ್ದೀನಿ. ನಮ್ಮ ತಿಪಟೂರು ಡಿಗ್ರಿಗೆ ಓದಿದ್ದು ನಾನು ಇಲ್ಲೇ ಬಂದಿದ್ದು, ಒಂದು ಒಂದೂವರೆ ವರ್ಷ ಅಷ್ಟೇ ಹೋಗಿದ್ದು ಡಿಗ್ರಿಗೆ. ಸೊ ಆಮೇಲೆ ಮದುವೆ ಆಯ್ತಲ್ಲ, ಮದುವೆ ಮುಗೀತು, ಮದುವೆ ಮಾಡ್ಕೊಂಡು ಹೋದ್ವಿ. ತಿಪ್ಟೂರಲ್ಲಿ ನಾವು ಏನಕ್ಕೆ ಬೇ ಏನಕ್ಕೆ ಆದ್ರೂ ಕೂಡ ತಿಪ್ಟೂರಿಗೆ ಬರಬೇಕು ನಾವು, ನಮ್ಮ ತಾಲೂಕೇ ತಿಪಟೂರು. ಸೊ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ನಮ್ಮೂರಿಂದ. ಏನೊಂದಕ್ಕೂ ನಾವು ತಿಪ್ಟೂರೇ ಬರಬೇಕು. ಇಲ್ಲಿ ಪೈಯೋಟ್ಲು ಸರ್ಕಲಲ್ಲೇ ಒಂದಿನ ಊಟ ಮಾಡ್ಕೊಂಡು ಹೋಗಿದ್ವು ನಾನು ನಮ್ಮ ಮನೆಯವರು. ಅಂದರೆ ಮದುವೆಗಿಂತ ಮುಂಚೆ ತಿಂಡಿ ತಿಂದಿದ್ದು ನೆನಪಿದೆ ನನಗೆ, ಅವ್ರಿಗೆ ನೆನಪಿದೆಯೋ ಹೆಂಗೋ ಗೊತ್ತಿಲ್ಲ. ನಾನು ಕಾಲೇಜಿಗೆ ಓದಬೇಕಾದ್ರೆ ಎಕನಾಮಿಕ್ಸ್ ಸರು ಪಿ ಯುನಲ್ಲಿ ಹೇಳೋರು ಯಾವಾಗಲೂ, ನಾನು ಏನಾದರೂ ಕೈ ಗದ್ದಕ್ಕೆ ಕಟ್ಕೊಂಡು ಕೂತಿದ್ರೆ ಬೆಂಚ್ ಮೇಲೆ. ಸೊ ಹೇಳ್ತೆ, ಈಗ ಯೋಚನೆ ಮಾಡ್ತಿರ್ಬೋದು ಹರ್ಷಿತಾ, ನೂರು ರೂಪಾಯಿ ಬಜೆಟ್ನ ನಾನು ಯಾವ ರೀತಿ ಖರ್ಚು ಮಾಡ್ಬೋದು ಹಂಗೆ ಹಿಂಗೆ ಅಂತೇಳಿ, ಪೈ ಹೋಟ್ಲಲ್ಲಿ ಹೋಗಿ ದೋಸೆ ತಿನ್ಬೋದಾ ಅಂತ ಯೋಚನೆ ಮಾಡ್ತಿರ್ಬೋದಾ ಅಂತೆಲ್ಲ ಹೇಳಿ ಕಾಲೆಳೆಯೋರು ಎಕನಾಮಿಕ್ಸ್ ಅವರು. ಅವ್ರು ಎಕ್ಸ್ಪೈರ್ ಆದರೆ ರೀಸೆಂಟಾಗಿ. ಈ ಹೋಟ್ಲಲ್ಲೇ ನಾವು ಯಾವಾಗ ಬಂದ್ರೂ ಜಾಸ್ತಿ ತಿಂಡಿ ತಿನ್ನೋದು. ಆ ರೈಟ್ ಸೈಡಲ್ಲಿ ಬಲಗಡೆ ಇದೆ, ಅಂದರೆ ಇದು ಈ ಕಡೆಯಿಂದ ಕೆ ಬಿ ಕ್ರಾಸಿಂದ ಹೋಗ್ಬೇಕಾದ್ರೆ ಬಲಗಡೆ ಸಿಗುತ್ತೆ, ಆ ಕಡೆಯಿಂದ ಬರ್ಬೇಕಾದ್ರೆ ಎಂಟ್ರೆನ್ಸ್ ಬಸ್ ಸ್ಟ್ಯಾಂಡಲ್ಲಿ ಲೆಫ್ಟಲ್ಲಿ ಸಿಗುತ್ತೆ ಹೋಟೆಲ್ಲು. ಅದು ಯಾವಾಗಲೂ ಅದೇ ಒಂದು ಗುರುತು ಕಾರ್ನರಲ್ಲಿದೆ ಅದು. ಸೊ ಎಲ್ರಿಗೂ ಗೊತ್ತಿರುತ್ತೆ ಅದು ಹೋಟ್ಲು. ಅಲ್ಲಿ ಎಂಟ್ರೆನ್ಸಲ್ಲಿ ಬಸ್ ಸ್ಟ್ಯಾಂಡ್ ಎಂಟ್ರೆನ್ಸಲ್ಲಿ ಇದೆ, ಅಲ್ಲೇ ತಿಂಡಿ ತಿನ್ಕೊಂಡು ಹೋಗ್ತಿದ್ದಿದ್ದು. Chiranjeevi hospital, girls college, boys college, ನಮ್ಮ ಕಾಲೇಜು, ಡಿಗ್ರಿ ಕಾಲೇಜು ಯಾವುದನ್ನು ಮರೆಯೋಕ್ಕೆ ಆಗೋದಿಲ್ಲ. ಸೊ ಫೈನಲಿ ತ್ರಿಮೂರ್ತಿ ಟಾಕೀಸ್ ನಿಜವಾಗ್ಲೂ ಒಂದ್ಸಲಿನೂ ಬಂದಿಲ್ಲ ಗೊತ್ತಾ ತ್ರಿಮೂರ್ತಿ ಟಾಕೀಸ್. ನಾನು ಎದುರುಗಡೆ ಕಾಲೇಜಲ್ಲಿ ಇದ್ರೂ ನೋಡಿ, ಇದೇ ನಮ್ಮ ಕಾಲೇಜು. ಸೊ ನಮ್ಮ ಡಿಗ್ರಿ ಕಾಲೇಜಲ್ಲಿದ್ದರೂ ಕೂಡ ನಾವು ಒಂದ್ಸಲಿನೂ ಬಂದಿಲ್ಲ, ಅದೇ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಊರಿಗೆ ಬಂದು ಪುನರು ಫ್ರೆಶ್ ಅಪ್ ಆಗಿ ಪುನಃ ಅಮ್ಮು ಜೊತೆ ಮಾತಾಡ್ತಾ ಕೂತವನೆ ನೋಡಿ ಅಲ್ಲಿ. ಅಯ್ಯೋ ಮುಟ್ಟೂರು ಮುನಿಯ ಆಡ್ದಂಗೆ ಆಡ್ತಾ ಇದ್ದ ಅವನಂತೂ. ಅಂದರೆ ಇವಾಗ ಇವಾಗ ಎದ್ದು ಫ್ರೆಶ್ ಅಪ್ ಆಗಿದ್ದಲ್ವ, ಸೊ ಹಾಗಾಗಿ ಅವನಿಗೆ ಒಂಥರ ನಿದ್ದೆ ಮಂಪ್ರು. ಮುತ್ತು ಕೊಡೋ ಅಂದೆ ಒಂದು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಮುತ್ತು ಕೊಡ್ತಾ ಇದ್ದಾನೆ ನೋಡಿ, ಅವನು ಎಕ್ಸ್ಪ್ರೆಷನ್ ನೋಡಿ ಅವನದು ಕ್ಯೂಟ್ ಕ್ಯೂಟಾಗಿ. ಇದೊಂದು ನಮ್ಮನೆ ಕೊತ್ತೆ ಕಾಡ ಕಿರ್ಬ ಅಂತಲೇ ಹೇಳ್ಬೋದು. ಇದು ಕೈಯಲ್ಲೆಲ್ಲ ಉಗುರು ಬೆಳ್ಕೊಂಡು ಕಿರ್ಬು ಥರ ಕಿರ್ಬ ಥರ ಬೆಳೆಸ್ಕೊಂಡು ಒಳ್ಳೆ ಡಿಗ್ರಿ ಕಾಲೇಜಿಗೆ ಈಗ ಪಿ ಯು ಮುಗೀತು. ಪಿ ಯುನಲ್ಲಿ ಚೆನ್ನಾಗೇ ಮಾರ್ಕ್ಸ್ ತೆಕ್ಕೊಂಡು ತೆಗ್ದಿದ್ದಾಳೆ, ಚೆನ್ನಾಗಿ ಓದಿದ್ದಾಳೆ ಸಹನಾ, ಪರವಾಗಿಲ್ಲ. ಕಾಲೇಜಿಗೆ ಹೋಗೋದು ಬಿಟ್ಟು ಸಣ್ಣ ಮಕ್ಳ ಥರ ಆಟ ಆಡ್ತಿದ್ದೆ. ಇಲ್ಲಿ ನೋಡಿ ಇವ್ರ ಕೈಲೆಲ್ಲ ದೂಕಿಸ್ಕೊಂಡು ಮುರಿದೋಗುತ್ತೆ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಅದ್ರ ಮೇಲೆ ಕುತ್ಕೊಂಡವಳೆ, ಇವ್ರು ದೂಕ್ತಾ ಇದ್ದಾರೆ ಅಣ್ಣ ತಂಗಿ ಇಬ್ಬರು ಸೇರಿಕೊಂಡು. ಒಳ್ಳೆ ಕಪಿ ಥರ ಆಡುತ್ತೆ ನಮ್ಮನೆ ದೊಡ್ಡ ಕೋಣ ಅದು. ಮಕ್ಕಳನ್ನ ಕೂರಿಸಿ ಆಟ ಆಡ್ಸೋದು ಬಿಟ್ಟು ಅವಳೇ ಆಟ ಆಡಿಸ್ತಿದ್ಲು. ಅಮ್ಮ ಕೂಗಾಡ್ತಾಯಿದ್ರು ಮುರಿದೋಗುತ್ತೆ ಅಂತ. ಅಕ್ಕಯ್ಯ ಬಂದರೆ ಬೈತಾಳೆ ಅಂತ ಹೇಳಿ ಹೇಳ್ತಾ ಇದ್ದೆ, ಆದರೂ ಕೇಳ್ತಾ ಇರಲಿಲ್ಲ. ಅವಳಂತೂ ಯಾವಾಗಲೂ ಜಗಳ ಆಡ್ತಿರ್ತಾಳೆ ಶಿಲ್ಪಕ್ಕ ಇವಳು.
ಅಯ್ಯೋ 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 ಇಲ್ಲಿ ಗೊತ್ತಿದೆ.
ನೀ ಸುಮ್ಮನಿರಮ್ಮ, ಓ ನೀ ಸ್ಟೆಂಟ್ ಮಾಡ್ಬೇಡ ಕಣೋ.
ಅಮ್ಮ ಅದು
ಎಲ್ಲಿಗೆ ಹೋಗ್ತಿದೀವಿ ಎಲ್ಲಿಗೆ ಹೋಗ್ತಿದೀವಿ ಈಗ? ಪುನರ್ ಇದಂಗೆ ಕತ್ತಿಗೆ ಹಾಕೊಂಡಿದ್ಯಾ? ತಮ್ಮ ಇಲ್ಲಿ ಇದ್ರೊಳಗೆ ಇದ್ರೊಳಗೆ ಹಾಕೊಂತೀನಿ ತಮ್ಮ. ಆ ಬೇಡ, ಬೈರನ್ ಜೊತೆ ಓಡಕ್ಕಾಗಲ್ಲ, ಸುಮ್ಮನಿರಿ.
ಅದು ನಾನು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ಅಂತಿದ್ದಾರಮ್ಮ ಪುನರು.
ಬಂದು ಸ್ವಲ್ಪ ಹೊತ್ತಾದಮೇಲೆ ಈಗ ಅಮ್ಮ ಕುರಿ ಬಿಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೇ ಅಲ್ಲೇ ಕೆಳಗಡೆ ತೋಟದಲ್ಲಿ ಮೇಯಿಸ್ತಾರೆ. ನಾವು ದೇವಸ್ಥಾನದ ಹತ್ರಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತವ್ರ ಮನೆಗೆ ಬಂದ್ರೇ ಸಿಕ್ಕಾಪಟ್ಟೆ ಖುಷಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ, ಅದು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಖುಷಿಯಾಗಿರುತ್ತೆ ನನಗಂತೂ. ಅಲ್ಲಿ ಏನೇ ಗಂಜಿ ಕುಡೀಲಿ, ತವ್ರ ಮನೆ ಅಂದ್ರೇ ತವ್ರ ಮನೆ ಅಂದರೆ ಅಷ್ಟು ಇಷ್ಟ ನನಗಂತೂ.
ನಿಧಾನ ಹೋಗ್ರಿ. ವಿನಿ ಬರ್ಲಿಲ್ಲ, ರಜೆ ಇಲ್ವಲ್ಲ ಅವನಿಗೆ, ಹಂಗಾಗಿ ಬರ್ಲಿಲ್ಲ.
ನಾನು ಅವಾಗ ಸ್ಕೂಲಿಂದ ಏನಾದ್ರು ತಂಡ ಆದ್ರೆ
ಹಾ ಅದೇ ಅಪ್ಪ, ಅಮ್ಮಮ್ಮ ಅವಾಗ ಮಿಸ್ಸಪ್ಪನ ಕೈಲಿ ಒದೆ ತಿನ್ಲಿತ್ತಾಗ ಅಲ್ವಾ? ಬಾ.
ಅಮ್ಮ ಅಮ್ಮ ಜಿಪ್ಪ ಹಾಕನೆ.
ಜಿಪ್ಪ ಹಾಕನೇನೆ. ನಮ್ಮ ಅಲ್ಲಿ ಕುರಿ ಮೇಯ್ತಾ ಇದೆ.
ಎಷ್ಟೋ ದಿನ ಆದಮೇಲೆ ಚೌಕಾಬಾರ ಆಡ್ತಿರೋದು. ಇದು ಹನ್ನೊಂದು ಮನೆದು, ಏಳು ಮನೆದು ಅಲ್ಲ, ಹನ್ನೊಂದು ಮನೆದು. ಇದು ಆಟ ಆಡೋ ಅಷ್ಟರೊಳಗೆ ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಪುನರು ಸಿಕ್ಕಾಪಟ್ಟೆ ಹೊತ್ತ, ಒಂದು ಮೂರು ಅವರ್ ಟೈಮ್ ಹಿಡೀತು. ಮೂರು ಅವರ್ ಆದ್ರೂ ಕೂಡ ಅದು ಆಗಲೇ ಇಲ್ಲ ಕಂಪ್ಲೀಟು.
ಅಮ್ಮ ಲಮ್ಮೂಲಿ
ಅಮ್ಮೋ ಏನು ಅದೇ ಬಿಡ್ತೀನಿ. ಮೂರು ಎಂಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಅಬ್ಬಾ
ಒಂದೇ ಕೊಡೋದು ನಿಂಗೆ ಹೇಳ್ಕೊಡ್ತೀನಿ.
ಎಂಟು ಕಷ್ಟವಿದೆ. ಇದು ಮೂರು, ಇನ್ನೊಂದು ಇಲ್ಲೇ ಕೂತೀಯ.
ಎರಡು ಎರಡು ಎರಡು.
ಮೂರು ಆರು ಗಟ್ಟ. ಅವಾಗ ಎರಡೆರಡು ಮಾರ್ ಸಿಗವ? ಹಾಂ,
ಓ ನಾಲ್ಕು ಐದು ಮಕ್ಕಳು.
ಐದೈದು ಮಾರ್ ಸಿಗವ.
ಹ್ಞೂ ಪಡ್ಲೆಂಟು ಒಂದು
ಗಿಡೋಳೆ ಸಖತ್ ದೊಡ್ಡದು. ಸೊಳ್ಳೆ ಯಾಕೆ ಹೇಳೋ ಹಸ್ರು.
ಹೋಗ್ಬೇಕಂತ ಚೆನ್ನಾಗಿ ಕಡ್ದು.
ಈಗ ಸಂಜೆ ಆಗಿದೆ. ಈಗ ಅಮ್ಮ ಹೂ ಬಿಡಿಸ್ತಾ ಇದೆ. ನಮ್ಮ ಸ್ಕೂಟಿ ನೋಡಿ ಹೆಂಗೆ ನಿಂತಿದೆ ಅಂತ. ನಮ್ಮನೆ ರಾಣಿ, ನಮ್ಮ ಮೊದಲನೇ ನಮ್ಮ ಮನೇಲಿ ಮೊದಲನೇ ಗಾಡಿ ಅಂದರೆ ಇದೇನೆ. ಇದು ಕಷ್ಟಪಟ್ಟು ನಮ್ಮ ಅಕ್ಕ ತಗೊಂಡಿದ್ದು ಪಾಪ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ನಮ್ಮ ಅಪ್ಪನ ಕರ್ಕೊಬರೋಕೆ ಅಂತೇಳಿ ಅಕ್ಕ ಹೋದ್ಲು. ಪುನರ್ವನು ಜೊತೇಲಿ ಹೋದ. ಪುನರ್ವ್ ಇಲ್ದಿರೋ ಗ್ಯಾಪಲ್ಲಿ ನಾನು ಸಹನ ರೀಲ್ಸ್ ಮಾಡಿದ್ವಿ. ಸಹನನ ಜೊತೆ ರೀಲ್ಸ್ ಮಾಡಿದ್ರೆ ನಂದು ಯೂಟ್ಯೂಬಲ್ಲಿ ಚೆನ್ನಾಗಿ ಹೋಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಅವಳ ಜೊತೆ ರೀಲ್ಸ್ ಮಾಡ್ತಾಯಿರ್ತೀನಿ. ನಾನೊಂದೆರಡು ಅವಳೊಂದೆರಡು ರೀಲ್ಸ್ ಮಾಡೋದು. ಅವಳಂತೂ ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದಾಳೆ, ಇವಾಗಂತೂ ನೋಡೋಕ್ಕೆ ಆಗಲ್ಲ, ಅಷ್ಟು ಸಣ್ಣ ಆಗ್ಬಿಟ್ಟಿದ್ದಾಳೆ ಅವಳಂತೂ. ಎಲ್ಲರೂ ಕೇಳ್ತಿರ್ತಾರೆ ಯಾಕೆ ಅಷ್ಟೊಂದು ಸಣ್ಣ ಆಗಿದ್ದಾಳೆ ಅಂತ. ನನಗೂ ಗೊತ್ತಿಲ್ಲ ಯಾಕಷ್ಟು ಸಣ್ಣ ಆಗಿದ್ದಾಳೆ ಅಂತ. ತಿನ್ನಲ್ಲ ಅವಳು ಜಾಸ್ತಿ ಸರಿಯಾಗಿ, ಹಂಗಾಗಿ ಫುಲ್ ಸಣ್ಣ ಆಗ್ಬಿಟ್ಟಿದ್ದಾಳೆ. ಸೊ ನಾನು ಒಂದೆರಡು ತೋಟದೊಳಗೆ ರೀಲ್ಸ್ ಮಾಡಿಕೊಂಡೆ. ಓಡೋಮಸ್ ಹಚ್ಕೊಂಡು ಹೋಗಿದ್ದು, ಸೊಳ್ಳೆ ಸಿಕ್ಕಾಪಟ್ಟೆ ಸೊಳ್ಳೆ ಇದ್ದು. ಸೊ ಹಂಗಾಗಿ ಓಡೋಮಸ್ ಹಚ್ಕೊಂಡು ಹೋಗಿ ರೀಲ್ಸ್ ಮಾಡಿದ್ದು. ನೋಡಿದ್ರೆ ಒಳ್ಳೆ ನಗು ಬರುತ್ತೆ. ಮ್ಯೂಟ್ ಮಾಡಿದ್ದೀನಿ ಸೌಂಡೆಲ್ಲ, ಕಾಪಿರೈಟ್ ಕ್ಲೈಮ್ ಬರ್ಬೋದು ಅಂತ ಹೇಳಿ. ಸೊ ಹಾಗಾಗಿ ಇದು ನೆಕ್ಸ್ಟ್ ಡೇ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹೇಳು, ಜನವರಿ ಫೆಬ್ರವರಿ ಹೇಳು, ಹೇಳು ಹೇಳು. ಅಯ್ಯೋ ಅಯ್ಯೋ ಹೇಳು.
ಕರೀಗಿದೆ ಅವಳು.
ಕರ್ರಗಿದ್ದಾಳ ಅವಳು, ನೀನೇ ಅದು. ಹಾಗೆ ಆಕೆ ಅವಳೇ ತೋರಿಸಿ ಇವಳು ಕರ್ರಗಿದ್ದಾಳೆ ಅಂತ ಹೇಳಿ. ಕರ್ರಗಿದ್ದಾಳ ಇವಳು.
ಹ್ಮ್
ಕೊರಿಲೋಡಿ ಕೊರಿಲೋಡಿ. ವಾ ಮತ್ತೆ ನೋವತ್ತಾ?
ಹ್ಮ್
ಎಲ್ಲಿ ಉರುಪ್ತೀನಿ? ಹ್ಞೂ ಹೇಳು ಈಗ ಜನವರಿ ಫೆಬ್ರವರಿ ಬೇಗ ಹೇಳು, ಬೇಗ ಹೇಳು.
ದೇವನೋಡೋಣ.
ಹಾಂ ಹ್ಞೂ ದೇವ್ರ ನೋಡಕ್ಕೆ ಹೋಗೋಣ ಹೇಳಪ್ಪ, ಹೇಳಪ್ಪ.
ದೇವನೋಡಕ್ಕೆ. ದಾದಲ್ಲ.
ಹಾಂ ಹ್ಞೂ ಜಾತ್ರೆ ನೋಡ್ಕೊಂಡು ಹೇಳು ಫಸ್ಟ್ ನೀನು, ಅದಕ್ಕೆ ಹೋಗೋಣ.
ದಾದಲ್ಲ.
ಈಗ ಬರಲ್ಲ ನೀನು? ಹೇಳಪ್ಪ, ಹೇಳು ಬೇಗ ಹೇಳು, ಹೇಳಮ್ಮ, ಹೇಳು ಹೇಳು ಬೇಗ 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 ಹೇಳು.
ಜನವರಿ. ಜನವರಿ.
ಅಂಕಲ್ ಬೈತಾರೆ, ಅಂಕಲಿಗೆ ತೋರಿಸ್ತೀನಿ ಹೇಳಪ್ಪ. ನೀನು ಗುಡ್ ಗರ್ಲ್ ಅಂತ ಅಂಕಲಿಗೆ ತೋರಿಸ್ತೀನಿ ಹೇಳು.
ఇంకా ಅಂಗಳ ಚೂಚು.
ಹ್ಞೂ ತೋರಿಸ್ತೀನಿ ಹೇಳು. ಜನವರಿ ಫೆಬ್ರವರಿ ಹೇಳು ಬೇಗ ಪಟ್ಟಂತ ಹೇಳು. ನಾನು ಹಣೆ ಕರ್ಕೊಂಡು ಹೋಗ್ತೀನಿ, ನೀನು ಬಿಟ್ಟು ಹೋಗ್ತೀನಿ ಅಷ್ಟೇ. ಬತ್ತಿ ತಾನೆ ನೀನು ಊರಿಗೆ? ಬೆಂಗಳೂರಿಗೆ ಬತ್ತೀಯಾ?
ಹ್ಮ್
ಮತ್ತೆ ಹೇಳಕ್ಕೆ ಹೇಳು ಹೇಳು.
ಜನವರಿ.
ಹಂಗೆ ಟೀ ಬಿಸಿ ಮಾಡಕ್ಕೆ ಇದೇ ಇಲ್ಲ ಕಡೆಗೆ ಬಿದ್ದಿಪ್ಪತ್ತು.
ಹ್ಞೂ
ಆಣಕ.
ಲೈಟ್ರ್ ಇಲ್ಲೇ ಇತ್ತಲ್ಗೆ.
ಅದು ಯಾವ ಎರಡು ಹೋಗ್ಯಾವಲೆ, ಚೆನ್ನಾಗಿದ್ದು ಎರಡು ಹೋಗ್ಯಾವಲೆ.
ಗ್ರೀನು
ಹ್ಮ್ ಎರಡು ಹೋಗ್ಯಾವ.
ಮತ್ತೆ
ಜನವರಿ.
ಈಗ ಬೆಳಗಿನ ಚೆನ್ನಾಗಿ ಹತ್ತಿದ್ದಪ್ಪ ನಾನು, ಎರಡು ಹೋಗ್ಯಾವಲೆ.
ಇದು ಎಂತದು?
ಅದೇನು ಇವಳ ಹರ್ಷಮ್ಮ, ಇವಳು ಗಣಿಕ.
ಎಂತ? ಹ್ಮ್ ಇದು ಇದು
ಅದಕ್ಕೆ ಹೇಳು ಸಂಡೆ ಮಂಡೆ
ತತ್ತಿ ಹಂಗೆ ಹೋಗಿಲ್ಲ.
ಎಲ್ಲಿಗವ ನೀನೇ ತಂದು ಬಿಡೋ ತಾಯಿ.
ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅಂದರೆ ಅಮ್ಮು ಜನವರಿ ಫೆಬ್ರವರಿ ಎಲ್ಲದನ್ನು ಹೇಳ್ತಾಳೆ, ಸಂಡೆ ಮಂಡೆ ಹೇಳ್ತಾಳೆ. ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಕೋತಿ ಕೋತಿ ಥರ ಆಡ್ತಾಯಿದೆ ನೋಡಿ ಅಲ್ಲಿ. ಕರ್ರಗಿದ್ದಾಳಂತೆ ಕರ್ರಗೆ. ಎಷ್ಟು ಚೆನ್ನಾಗಿ ಕಿವಿ ಚುಚ್ಚಿಸ್ಬಿಟ್ಟವ್ರೆ, ಕಿವಿಯೆಲ್ಲ ನೋವಾಗ್ಬಿಟ್ಟಿದೆ. ಟಚ್ ಆದರೆ ಸಾಕು ನೋವು ಅಮ್ಮ ಅಂತಾಳೆ. ಕ್ಯೂಟಿ ಅಂದರೆ ಕ್ಯೂಟಿ, ನಮ್ಮನೆ ಕ್ಯೂಟಿ ಇವಳು ಮಾತ್ರ. ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಗೊತ್ತಾ.
ಬೈರ ಬಾಯ್.
ಬೇಡ ಮಗ್ನೆ.
ಈಗ ಬಟ್ಟೆ ತರಕ್ಕೆ ಹೋಗ್ತಾ ಇದೀವಿ ಪುನರ್ವು ಬರ್ತಡೇಗೆ, ಬರ್ತ್ಡೇ ಶಾಪಿಂಗ್ಗೆ ಅಂತ ಹೋಗ್ತಾ ಇದೀವಿ. ಇಲ್ಲಿ ಪೊಲೀಸ್ ಇದ್ದಾರೆ, ನೋಡೇ ಇಲ್ಲ ನಾವು. ಆರ್ ಸಿ ಬುಕ್ಕು ಏನೋ ಅವಳು ತಂದೇ ಇರಲಿಲ್ಲ, ಮನೇಲೇ ಇಟ್ಟಿದ್ಲು. ಸೊ ಡಿಕ್ಕಿಲಿ ಏನೋ ನೆಂದಿತ್ತು ಅಂತ ಏನೋ ಅವತ್ತು ಹೇಳಿ ಮನೇಲಿ ಎತ್ತಿಟ್ಟಿದ್ಲಂತೆ. ಏನು ಡಾಕ್ಯುಮೆಂಟ್ಸ್ ಏನೂ ತಂದಿಲ್ಲ, ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳಿ ನಡ್ಕೊಂಡು ಹೋಗ್ತಿದ್ದೆ. ಅವಳು ಆ ಕಡೆ ಹೋದ್ಲು ಸ್ಕೂಟಿ ತೊಗೊಂಡು, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಮಗು ಬೇರೆ ಮಲಗ್ಬಿಟ್ಟಿದ್ದ.
ಪೊಲೀಸ್ ಹಿಡಿತಿದ್ದಾರೆ ಫ್ರೆಂಡ್ಸ್ ಮುಂದೆ. ಸೊ ಹೆಲ್ಮೆಟ್ ಹಾಕಿಲ್ಲ ಅಂತ ನಡ್ಕೊಂಡು ಹೋಗ್ತಿರೋದು.
ನೋಡಿ ಇಲ್ಲಿ ಅಪ್ಪ ಎಷ್ಟೊಂದು ದೂರ, ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋದೆ ನಾನು. ಹೊನ್ಮಳಮ್ಮನ ದೇವಸ್ಥಾನದಿಂದ ಹಿಂದೆಗಡೆಯಿಂದ ಫುಲ್ಲು ಮುಂದೆವರೆಗೂ ಒಂದು ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋದೆ. ಸಾಕಾಗೋಯ್ತು ನನಗಂತೂ, ಉಸಿರು ತಿರುಗಿಸ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ಅಷ್ಟು ಇದಾಗ್ತಾಯಿತ್ತು. ಪೊಲೀಸ್ ನೋಡಿ, ಪೊಲೀಸ್ ಹಿಡಿತಾವ್ರೆ, ಪೊಲೀಸ್ ಮುಂದೆನೇ ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾಯಿದ್ದೀನಿ ನಾನು, ಎಷ್ಟು ಧೈರ್ಯವಂತೆ ಅಂತ. ಫೈನಲಿ ಬಟ್ಟೆ ಅಂಗಡಿಗೆ ಬಂದ್ವಿ. ಅಪ್ಪ ಬಟ್ಟೆ ಅಂಗಡಿಲಂತೂ ಪಾಪ ಸಿಸ್ಟರ್ಸ್ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ, ಅವರು ನನ್ನ ವ್ಲಾಗ್ ನೋಡ್ತಾರಂತೆ ಎಲ್ಲರೂ, ಏನೋ ಯೂಟ್ಯೂಬಲ್ಲಿ ಮಿಂಚಿಂಗು ಹಂಗೆ ಹಿಂಗೆ ಅಂತೆಲ್ಲ ಎಷ್ಟು ಚೆನ್ನಾಗಿ ಕೇಳ್ತಾಯಿದ್ರು ಗೊತ್ತಾ.
ಎದ್ದ ಅಮ್ಮ ಇಲ್ಲಿ ನೋಡು.
ಇಲ್ಲಿ ಎಲ್ಲರೂ ಸಿಸ್ಟರ್ಸು, ಇಲ್ಲಿ ಕೆಲಸ ಮಾಡೋರು ಎಲ್ಲರೂ ನನ್ನ ವೀಡಿಯೋಸ್ ನೋಡ್ತಾರಂತೆ, ನನ್ನ ವ್ಲಾಗ್ ನೋಡ್ತಾರಂತೆ. ಅವರಂತೂ ನಿಜವಾಗ್ಲೂ ಪ್ರತಿಯೊಂದೂ ಹೆಂಗೆ ಹೇಳಿದ್ರು ಗೊತ್ತಾ, ಪುನರ್ ಪುನರ್ ಅಂತ ಕೂಗ್ತಾ ಇರುತ್ತೆ ನಿಮ್ಮಮ್ಮ, ಎಲ್ಲಿ ಹೋಗಿರ್ತೀಯ, ಬೆಳ್ಳುಳ್ಳಿ ಕಬಾಬು ಏನೋ ಕಬಾಬ್ ಮಾಡಿದ್ರಲ್ಲ, ಹಿಂಗೆ ಕಬಾಬ್ ಮಾಡೋಕ್ಕೋಗಿ ಎಣ್ಣೆ ಎಲ್ಲ ಸಿಡಿಸ್ಕೊಂಡಿದ್ರಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಗೊತ್ತಾ. ಕೆಲವೊಬ್ರಂತೂ ಎಷ್ಟು ಕಾಲೆಳೆಯೋರು ಸ್ಟಾರ್ಟಿಂಗು, ಇವಾಗ ಅಷ್ಟೇ ನನಗೆ ನಿಜವಾಗ್ಲೂ ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ. ಅದು ಈ ಕೆಲವೊಂದು ಜನ ಗೊತ್ತೇ ಇರಲ್ಲ ನಮಗೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ನಿಮ್ಮನ್ನು ವ್ಲಾಗಲ್ಲಿ ನೋಡಿದ್ದೀವಿ ಅಂತ. ನನಗಂತೂ ಫಸ್ಟ್ ಟೈಮ್ ಈ ಥರ ಆಗಿದ್ದು.
ನೋಡು ನನಗೆ ಆಗ್ತಿರೋದು.
ಊರಿಂದ ಹೋಗೋ ಅಷ್ಟರೊಳಗಡೆ ಎಷ್ಟು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂದರೆ ನನಗಂತೂ ಈ ಸಲ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಫೈನಲಿ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿ ಇವಾಗ ನಮ್ಮ ಫೇವ್ರೇಟ್ ಅಡ್ಡ ಪಾನಿಪುರಿಗೆ ಬಂದಿದ್ದೀವಿ. ಮಸಾಲೆ ಪುರಿ ನಾನು ಜಾಸ್ತಿ ತಿನ್ನೋದು, masala Puri bel puri ಇಲ್ಲಂತೂ ಸಕ್ಕತ್ತಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ.
ನಮ್ಮ ಅಮ್ಮಲಿ ನೋಡು, ಅವಳಿ ಚೆನ್ನಾಯ್ತಾ?
ಚಾಕ್ಲೇಟ್ ಚಾಕ್ಲೇಟ್ ತರ ಚಾಕ್ಲೇಟ್ ಹಾಕಿ ಇರ್ತಾರೆ ಹಾಕಿರ್ತಾರ ಅವತ್ತು.
ಏ ಕಳ್ಳ.
ನನಗೆ ಬುದ್ಧಿ ಬಂದಾಗಿಂದ ಪಾನಿಪುರಿ ತಿನ್ನಕ್ಕೆ ಬಂದಿರೋದು ಇಲ್ಲಿಗೆ. ಇವರು ಅವಾಗಿಂದನೂ ಪಾನಿಪುರಿ ಹಾಕ್ತಿದ್ದಾರೆ ಬ್ರದರ್, ಒಂದೇ ಥರ ಇದ್ದಾರೆ, ದಪ್ಪ ಸಣ್ಣ ಏನೂ ಆಗಿಲ್ಲ, ಒಂದೇ ಥರ ಕಾಣ್ತಾರೆ, ಏಜು ಕೂಡ ಆಗಿಲ್ವೇನೋ ಅನ್ನೋ ಥರ ಕಾಣ್ತಾರೆ. ಬ್ರದರ್ ಕನ್ನಡಿ ನೋಡ್ತಾಯಿದ್ರು, ಭಯ ಆಗ್ತಿತ್ತು ನನಗೆ, ಎಲ್ಲಿ ಬೈದು ಬಿಡ್ತಾರೋ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ.
ಹೊತ್ತಮ್ಮ ಹತ್ತುತ್ತಾ ಇದ್ದಾಳೆ ಇರೇ ಹಂಗಾಡ್ರಿ. ಬರ್ತಡೇ ಗಿಫ್ಟ್ ಅಂತಲ್ಲ ಅಕ್ಕಗೆ ಮಗಿಗೆ. ಹಾಂ ಬರ್
ಅವನ ನಿಲ್ ಕೂತ್ಕೊಂಡಿದ್ದೀನಿ.
ಸರಿ ತಡ್ರಿ, ನಾನು ಕೂರಿಸ್ತೀನಿ. ಮುಂದೆ ಕೂತ್ಕೊಳ್ಳ.
ನಂದು ಬೈಕ್ ಇಲ್ಲ ಕೆಳಗೆ, ಇಲ್ಲ ಕೆಳಗೆ ನಂದು ಬೈಕು.
ಯಾಕೆ ಏನು?
ನಂದು.
ನಂಗಂತೂ ಇವತ್ತು ಫುಲ್ ಖುಷಿ ಆಯ್ತು. ಚಿನ್ನಮ್ಮ ಒಳ್ಳೆ ಬಿಡ್ತೀನಿ ಈಗ ಬೈಕಲ್ಲೆಲ್ಲ ಹಂಗ ಆಡಿದ್ರೆ.
ಫೈನಲಿ ಬಟ್ಟೆ ತಗೊಂಡು ಬಂದ್ವಿ. ಇದು ಬಡೋದ್ನೇರ್ಲು ನೋಡ್ತಾ ಇರ್ಬೋದು ನಮ್ಮ ಸ್ಕೂಲ್ ಇದು. ಇದು ಮಿಡ್ಲ್ ಸ್ಕೂಲು, ಪಕ್ಕ ಇರೋದು ಹಾಸ್ಟೆಲ್ಲು. ನೋಡಿ ದೊಡ್ಡ ಹಾಸ್ಟೆಲ್, ಆ ಕಾಲದಲ್ಲಿ ಈ ಥರ ಹಾಸ್ಟೆಲ್ ಕಟ್ಟಿದ್ದಾರೆ, ನಿಜವಾಗ್ಲೂ ಗ್ರೇಟು. ಚೆನ್ನಾಗಿದೆ ಮಾತ್ರ ಹಾಸ್ಟೆಲು, ಫೆಸಿಲಿಟಿನೂ ಅಷ್ಟೇ ಚೆನ್ನಾಗಿದೆ. ಇದು ನಮ್ಮ ಹೈಸ್ಕೂಲ್, ನಮ್ಮ ಮೆಮೊರೇಬಲ್ ಡೇಸ್ ಎಲ್ಲ ಇಲ್ಲೇ ಮಾತ್ರ ಸಖತ್ ಚೆನ್ನಾಗಿತ್ತು ನಮ್ಮ ಹೈಸ್ಕೂಲ್ ಮಾತ್ರ. ಫೈನಲಿ ಮನೆಗೆ ಬಂದ್ವಿ. ಆರು ಗಂಟೆ ಅಷ್ಟರೊಳಗೆಲ್ಲ ಮನೇಲಿದ್ವಿ. ಅಮ್ಮ ಹೂ ಕಟ್ಟಿದ್ರು. ತೆಳು ಕಟ್ಟಿದ್ರು ಅದು ಅಳ್ದಾಗ ಎಷ್ಟು ದಟ್ಟ ಆಗುತ್ತೆ ಅಂದರೆ ಅಮ್ಮ ನೋಡಿ ಕು ಇದು ಮಾಡ್ತಿದ್ರು. ನಮ್ಮನೇಲಿ ಸಿಕ್ಕಾಪಟ್ಟೆ ಹೂ ಸಿಗುತ್ತೆ ಮಾತ್ರ, ಸೀಸನಲ್ಲಿ ಮಾತ್ರ ಸಿಗುತ್ತೆ, ಅನ್ ಸೀಸನಲ್ಲಿ ಒಂದು ಹೂ ಇರಲ್ಲ. ಕನಕಾಂಬ್ರ ಹೂವು ಅಂತೂ ಸಖತ್ತಾಗಿ ಬಿಡೋವು ಅವಾಗಂತೂ. ಚೆನ್ನಾಗಿತ್ತು ಇವತ್ತಿನ ಡೇ ಅಂತಲೇ ಹೇಳ್ಬೋದು. ನಂಗಂತೂ ಫುಲ್ ಖುಷಿಯಾಗೋಯ್ತು. ಸೊ ಬಟ್ಟೆ ಸರಿ ಹೋಗುತ್ತಾ ಇಲ್ವಾ ಅಂತ ಹೇಳಿ ಅಲ್ಲಿ ನೋಡಿದ್ದೆ, ಒಂದ್ಸಲ ಹಾಕೋಣ ಅಂತ ಹಾಕಿದ್ರೆ ಇದೀವಿ ಅಂತ ಹೇಳ್ತಾರಲ್ಲ ಅದು, ಇದು ಪಂಚೆ ಶಲ್ಯ ಸಖತ್ತು ಕರೆಕ್ಟು ಫಿಟ್ಟಿಂಗ್ ಕೂರ್ತಾ ಇದೆ. ಇವಾಗ ಹಾಕಿದ್ರೆ ನಾನು ಇನ್ನು ಯಾವಾಗಲೂ ಹಾಕೋದು, ಹಂಗೆ ಕರೆಕ್ಟು ಸೈಜ್ ತೊಗೊಬಂದರೆ ನೆಕ್ಸ್ಟು ಹತ್ನ ಆಗೋಗ್ಬಿಡುತ್ತೆ ಅಂತ ಹೇಳಿ, ಫುಲ್ ಹತ್ತ ಆಗೋಗ್ಬಿಡುತ್ತೆ, ಚಿಕ್ಕದಾಗುತ್ತೆ, ಮತ್ತು ಇಡೋಕ್ಕಾಗೋದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದು ಚೇಂಜ್ ಮಾಡೋಣ ಅಂತ ಹೇಳಿ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದೀನಿ ಪುನರ್ವಂತ ಕ್ಯೂಟಾಗಿ, ಅಕ್ಕ ಚಳಿ ಅಂತ ಹೇಳ್ಬಿಟ್ಟು ಸ್ವೆಟ್ರು ಟೋಪಿ ಎಲ್ಲ ಹಾಕೊಂಬಿಟ್ಟಿದ್ದಾಳೆ. ಸರಿ ಆಯಿತು, ಒಳಗಡೆ ಹೋಗಿ ಇದನ್ನ ಹಾಕ್ಕೊಳ್ಳೋಣ, ಬಟ್ಟೆ ಹಾಕಿ ನೋಡೋಣ ಅಂತ ಹೇಳಿ ಕರ್ಕೊಂಡು ಹೋದೆ ನಾನಂತೂ. ಚಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪುನಿಗೆ ಮಾತ್ರ ಸೂಟ್ ಕಲರ್ ಇಷ್ಟ ಆಗಲಿಲ್ವಂತೆ, ಸೂಟ್ ಚೆನ್ನಾಗಿದೆ ಬಟ್ ಕಲರ್ ಇಷ್ಟ ಆಗಲಿಲ್ವಂತೆ. ನನಗಂತೂ ಎರಡೂ ಈ ಸಲ ಇಷ್ಟ ಆಯಿತು, ಯಾಕೆಂದರೆ ನನ್ನ ಸೆಲೆಕ್ಷನ್ನು. ಸೊ ಹಾಗಾಗಿ ಬ್ಲೂ ನೋಡಿದ್ವಿ, ಬ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಆಗಲೇ ತೋರಿಸಿದ್ನಲ್ಲ ಅದು. ಬಟ್ ಆದರೆ ಅದು ಸೈಜ್ ಆಗಲಿಲ್ಲ. ಸೊ ದೊಡ್ಡ ಸೈಜೇ ತೊಗೊಂಬಂದು ಸ್ವಲ್ಪ ಇರಬೇಕು ಬೆಳೆ ಮಕ್ಕಳಿಗೆ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಲ್ಲ, ಇವೆರಡರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನೀವು ಕಮೆಂಟ್ ಮಾಡಿ ಆಯಿತಾ, ಮರಿಬೇಡಿ. ಸೊ ಸೂಟ್ನ ಇದನ್ನು ವಾಪಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನು ಮಾಡ್ತೀನಿ ಅಂತ. ಸೊ ಸಾರಿ, ಸೂಟೆಲ್ಲ ಪಂಜೆನ. ಇವತ್ತಿನ ಬ್ಲಾಗ್ ಕೂಡ ಇಷ್ಟನೇ. Thank you. ಯಾರೆಲ್ಲ ನನ್ನ ಬ್ಲಾಗ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.